ಸಾಗರದ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭದಲ್ಲಿ ಶಾಸಕ ಗೋಪಾಲಕೃಷ್ಣ ಭಾಗಿಯಾಗಿ ಮಾತನಾಡಿದ ಅವರು, ಎನ್ಎಸ್ಎಸ್ ವಿದ್ಯಾರ್ಥಿಗಳು ತಮ್ಮ ಶಿಬಿರಗಳನ್ನು ಹಳ್ಳಿಗಳಲ್ಲಿ ಹಮ್ಮಿಕೊಂಡಾಗ ಮುಗ್ಧ ಹಳ್ಳಿಗರ ಮುಗ್ಧತೆಯ ಮನಸ್ಸುಗಳನ್ನು ಪರಿವರ್ತನೆಗೆ ಪ್ರಯತ್ನಿಸಬೇಕು ಎಂದರು. ಹಾಗೆ ಕಲೆಯು ಎಲ್ಲರಿಗೂ ಒಲಿಯುವುದಿಲ್ಲ, ಅದನ್ನು ಜೀವನದಲ್ಲಿ ರೂಢಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಜೊತೆಯಲ್ಲಿ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮಗೂ ಹಾಗೂ ತಮ್ಮ ಕಾಲೇಜಿಗೆ ಕೀರ್ತಿಯನ್ನು ತರಬೇಕು ಎಂದರು. ಸರ್ಕಾರಿ ಶಾಲೆಗಳಲ್ಲಿ ಅನುಭವಿ ಹಾಗೂ ನುರಿತ ಉಪನ್ಯಾಸಕರನ್ನು ಸರ್ಕಾರ ನೀಡಿದ್ದು, ವಿದ್ಯಾರ್ಥಿಗಳು ಓದಿನ ಕಡೆಗೆ ಹೆಚ್ಚು ಗಮನ ನೀಡಿ ಕಾಲೇಜಿಗೆ ಉತ್ತಮ ಫಲಿತಾಂಶವು ಬರುವಂತೆ ಪ್ರಯತ್ನಿಸಬೇಕು ಎಂದರು. ಈ ಉದ್ಘಾಟನಾ ಸಮಾರಂಭದಲ್ಲಿ ಪ್ರಾಚಾರ್ಯರಾದ ಸಣ್ಣ ಹನುಮಂತಪ್ಪ, ನಗರಸಭಾ ಸದಸ್ಯ ಗಣಪತಿ ಮಂಡೆಗಳಲೆ, ಈಳಿ ಶ್ರೀಧರ್ ಇತರರು ಉಪಸ್ಥಿತರಿದ್ದರು.
ಆದ್ದರಿಂದ ವಿದ್ಯಾರ್ಥಿಗಳು ಭವಿಷ್ಯದ ನಾಯಕರಾಗ್ರಿ, ಒಳ್ಳೆ ವಿದ್ಯಾರ್ಥಿಯಾಗಿ ಹೊರಹೊಮ್ಮಬೇಕು ಅನ್ನೋದೇ ನಮ್ಮ ಆಸೆ. ನಾವು ಈ ಕಾಲೇಜನ್ನು ಕಟ್ಟಿರುವಂಥದ್ದು ಸುಮ್ಮನೆ ಶೋ ಮಾಡಲಿಕ್ಕಾಗಿದ್ದಲ್ಲ. ನಿಮಗೆ ಎಲ್ಲ ಮೂಲ ಸೌಕರ್ಯಗಳು ಕೊಡುವಂಥ ವ್ಯವಸ್ಥೆ ಆಗಬೇಕು, ಎಲ್ಲ ವ್ಯವಸ್ಥೆಯನ್ನು ಕೊಡಬೇಕು. ಏನಾದರೂ ಸಮಸ್ಯೆ ಆದರೆ ತಕ್ಷಣ ನಾನು ಫೋನ್ ಮಾಡಿ ವಿಚಾರಿಸ್ತೇವೆ, ಇಲ್ಲಿ ಏನು ಕೊರತೆ ಇದೆ ನೋಡುವಂಥದ್ದಾಗುತ್ತೆ. ಹಿಂದೆ 2 ಸರಿ ನಾನು MLA ಆದಂಥ ಸಂದರ್ಭದಲ್ಲಿ ಈ ಕಾಲೇಜ್ ಇರಲಿಲ್ಲ, ಇಂದಿರಾ ಗಾಂಧಿ ಕಾಲೇಜು ಮಾತ್ರ ಇತ್ತು. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಜೂನಿಯರ್ ಕಾಲೇಜ್ ಇದ್ದಂಥ ಸಂದರ್ಭದಲ್ಲಿ ಆ ಜೂನಿಯರ್ ಕಾಲೇಜಿಗೆ ಯಾರೂ ಹೋಗ್ತಿರ್ಲಿಲ್ಲ. ನಾನು ಬರೋಕ್ಕಿಂತ ಮುಂಚೆ ಒಂದು ದೊಡ್ಡ ಕಾಲೇಜು ಅಂತಿದ್ರು ಸಣ್ಣ ಹನುಮಂತಪ್ಪ, ತಮಗೆ ಗೊತ್ತಿದೆಯಾ? ಜೂನಿಯರ್ ಕಾಲೇಜ್ ಅಂದ್ರೆ ದೊಡ್ಡಿ, ಯಾರೂ ಹೋಗ್ತಾ ಇರ್ಲಿಲ್ಲ ಅಲ್ಲಿ. ಒಂದು 200-220 ಮಕ್ಕಳು ಹೋಗ್ತಾ ಇದ್ರು. ಎಲ್ಲ LB ಕಾಲೇಜಿಗೆ ಹೋಗ್ತಿದ್ರು, ಬೇರೆ ಬೇರೆ ಕಾಲೇಜಿಗೆ, ಪ್ರೈವೇಟ್ ಕಾಲೇಜಿಗೆ ಹೋಗ್ತಿದ್ರು. ಆದರೆ ನಾನು MLA ಆಗಿ ಬಂದ ಮೇಲೆ ಆ ಕಾಲೇಜಿಗೆ ಬಹಳ ವಿಶೇಷವಾಗಿ ಆಸಕ್ತಿ ವಹಿಸಿ ಆ ದೊಡ್ಡಿ ಪದ ಹೋಗ್ಬೇಕನ್ನೋದು, ನಾನು ಓದಿದ್ದು ಅದೇ ಕಾಲೇಜಲ್ಲಿ. ಏನು ಹನುಮಂತಪ್ಪನವರೇ, ಆ ಕಾಲದ ಆವಾಗ ನಾವೆಲ್ಲ ಹಳ್ಳಿಯಿಂದ ಬರ್ತಿದ್ವಿ, ಈ ಸಿಟಿ ಹುಡುಗರು ಎಲ್ಲ ಬರ್ತಿದ್ರು. ಮಾಸ್ಟ್ರಿಗೆ ಪಾಠ ಮಾಡ್ಬೇಕಾದ್ರೆ ಹಿಂದ್ಗಡೆಯಿಂದ ಹಾರ್ಕೊಂಡು ಹೋಗ್ಬಿಡ್ತಿದ್ರು. ಆ ದೊಡ್ಡ ದೊಡ್ಡ ಕಂಬಿಗಳು ಕಿತ್ತು ಬಿಡ್ತಿದ್ರು ಅವರೆಲ್ಲ, ಕಿತ್ತು ಬಿಟ್ಟಿದ್ದಾರೆ, ಸ್ಟ್ರಾಂಗ್ ಆಗಿ ಕಿತ್ತು ಹಾಕ್ಬಿಟ್ಟಿದ್ದಾರೆ. ನಾವು ಹಳ್ಳಿ ಹುಡುಗರೆಲ್ಲ ಸ್ವಲ್ಪ ಸೈಲೆಂಟ್ ಅಲ್ಲ, ಹಾಗಾಗಿ ಎಲ್ಲೂ ಹೋಗ್ತಾರೆ, ನಾವು ಸುಮ್ಮನೆ ಪಾಠ ಕೇಳ್ಕೊಂಡು ಹೋಗಿ ಕೂರ್ತಿದ್ವಿ ಅಷ್ಟೇ. ಆದರೆ ಆ ದೊಡ್ಡ ಶಾಲೆಯನ್ನ ನಾನು ಬಂದ ಮೇಲೆ MLA ಆದ ನಂತರ ಇಡೀ ಶಿಕ್ಷಕ ಬಂಧುಗಳನ್ನು ಕರೆಸಿ ಕೂರಿಸಿ ಏನಾಗಬೇಕು, ಇಲ್ಲಿಯ ಸಮಸ್ಯೆ ಏನಾಗಿದೆ, ಇಲ್ಲಿ ಏನು ಮಾಡಬೇಕು, ಕೊಡುಗೆ ಕೊಡಬೇಕು ಅಥವಾ ಏನು ಅಭಿವೃದ್ಧಿ ಮಾಡಬೇಕು, ಎಲ್ಲವನ್ನ ಒಂದು 4-5 ಮೀಟಿಂಗ್ ಮಾಡಿದ ನಂತರ ಇಡೀ ಕಾಲೇಜಿನ ಒಂದು ಕಡೆ ಹೋಗ್ಬೇಕು ಅಂತ ಬಂದ್ ಮಾಡಿಸಿ, ಎಲ್ಲ ಕಿಟಕಿಗಳನ್ನೆಲ್ಲ ಬಂದ್ ಮಾಡಿಸಿ, ಕಾಲೇಜಿನ ಶಿಕ್ಷಕರ ಕೊರತೆಯನ್ನು ತುಂಬಿ ಅಲ್ಲಿ ಅಭಿವೃದ್ಧಿಯ ಎಲ್ಲವನ್ನ ಮಾಡಿ, ಆ ನಂತರ ಶುರುವಾಯಿತು ನೋಡಿ ಆ ಕಾಲೇಜಿಗೆ. ಈಗ 2300 ಮಕ್ಕಳು ಅಲ್ಲಿ ಓದಿದ್ದಾರೆ ಅಂತಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಹೆಸರಿದೆ ಆ ಕಾಲೇಜಿಗೆ. ಇವತ್ತು ಉದ್ದೇಶ ಏನು? ನಮ್ಗೇನಿತ್ತು ಆ ಥರ ಮಾಡ್ಬೇಕಂತ ಏನಿತ್ತು? ನಮ್ಮ ಮಕ್ಕಳು ಓದಬೇಕು, ನಮ್ಮ ಮಕ್ಕಳು ವಿದ್ಯಾರ್ಥಿ ಆಗ್ಬೇಕಲ್ಲಿ. ಪ್ರೈವೇಟ್ ಶಾಲೆಗೆ ಹೋಗಿ ತಂದೆ ತಾಯಿಗಳಿಗೆ ಕಷ್ಟ ಆಗಬಾರ್ದು, ಅಲ್ಲಿ ಡೊನೇಷನ್ ಕಟ್ಟಬಾರ್ದು, ಅಲ್ಲಿ ದುಡ್ಡು ಜಾಸ್ತಿ ಹೋಗುತ್ತೆ, ಖರ್ಚಾಗುತ್ತೆ. ಕೂಲಿ ಕಾರ್ಮಿಕನ ಮಗ ಓದಕ್ಕಾಗಲ್ಲ, ಬಡವನ ಮಗ ಓದಕ್ಕಾಗಲ್ಲ, ರೈತನ ಮಗ ಓದಕ್ಕಾಗಲ್ಲ. ಉದ್ದೇಶ ಅವತ್ತು ಆ ಮಾಡಿದ ಒಂದು ಶ್ರಮ ಇಡೀ ನನಗೆ ಅದೊಂದು ಹೆಸರು ಬಂತವತ್ತು. ಇವತ್ತಿಗೂ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತಿಗೂ ಯಾವುದೇ ತೊಂದರೆ ಆಗದೆ ಇವತ್ತು ಕಾಲೇಜ್ ಹೋಗ್ತಾ ಇದೆ. ಹಾಗೆ ನೀವು ಸಹ ಈ ಕಾಲೇಜಿಗೆ ಬನ್ನಿ, ಒಳ್ಳೆ ವಿದ್ಯಾರ್ಥಿಗಳಾಗಿ ತಂದೆ ತಾಯಿಗಳಿಗೆ ಆಶೆಯನ್ನು ಈಡೇರಿಸುವಂಥದ್ದಾಗಬೇಕು. ನನಗೆ ಒಂದು ಸಣ್ಣ ತಪ್ಪರೆ, ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅವ್ರ ತಂದೆ ತಾಯಿಗಳನ್ನು